ಇವತ್ತು ಶಂಭುಲಿಂಗಯ್ಯ ಮತ್ತೆ ಲಕ್ಷ್ಮಮ್ಮ ಅವರ ಒಂದು ಸುಪುತ್ರಿ ಅಶ್ವಿನಿ ಮತ್ತೆ ಶಶಾಂಕ್ ಇವರಿಬ್ಬರ ಒಂದು ಮದುವೆನ ಸರಳವಾಗಿ ಇವತ್ತು ಅವರ ತಾಯಿ ತಂದೆ ಸಮ್ಮುಖದಲ್ಲಿ ಮಾಡಿದ್ದೀವಿ.
ಪ್ರೀತಿಸಿ ಮದುವೆ.
ಅವರು ಒಂದು ಪ್ರೀತಿಸಿ ಇಷ್ಟಪಟ್ಟು ಮದುವೆ ಆಗಿದ್ದಾರೆ. ಹಾಗಾಗಿ ಅವ್ರ ತಾಯಿ ತಂದೆನೂ ಒಂದು ಆಶೀರ್ವಾದ ಮಾಡಿದ್ದಾರೆ.
ನಾನು ಕಾಣಿಸ್ತಿಲ್ಲ ಸೆಂಟ್ರಲ್ಲಿ, ಆಚೆ ಬಂದ್ಬಿಟ್ಟೆ ಬಿಡು.
ಮುಂದೆ ಇವರ ಜೀವನ ಒಂದು ಸುಖಕರವಾಗಿರ್ಲಿ ಅಂತ ನಾವು ಎಲ್ಲರೂ ನಮ್ಮ ಒಂದು ಕಡೆಯಿಂದ ಅವರಿಗೆ ತಾಯಿ ಚಾಮುಂಡೇಶ್ವರಿ ಮತ್ತೆ ಎಲ್ಲಾ ದೇವರುಗಳ ಆಶೀರ್ವಾದ ಅವ್ರಿಗಿದ್ದು ಅವರು ಸುಖ ಸಂತೋಷವಾಗಿ ಜೀವನ ನಡೆಸಲಿ. ಹಾಗೆ ಅವರ ತಂದೆಯವರು ತಾಯಿಯವರು ನೀವು ಸಂಪೂರ್ಣವಾಗಿ ಒಪ್ಪಿಗೆ ಕೊಟ್ಟಿದ್ದೀರಾ ಮಕ್ಕಳಿಗೆ?
Police station.
ಅದು ಬರ್ತಾ ಇರಬೇಕು, ಅದು ಬರ್ತಾ ಇರ್ಬೇಕು, ಹಂಗೆ ಮಾಡಿ.
ಹೇಳಿ, ಏನಾದ್ರು ಹೇಳಿ ಒಂದು ಮಾತು. ಅಮ್ಮ ನೀವು ಹೇಳಿ.
ವಾಯ್ಸ್ ಕೇಳಿಸಲ್ಲ ಅದಕ್ಕೆ.
ಇರ್ಲಿ, ಭಾರವಾದ
ಅಪ್ಪ
ಅದು ಬರ್ತಾ
ಮನ್ಸಲ್ಲಿ
ಇಲ್ಲಿ ಇರ್ಲಿ, ಇಲ್ಲಿ ಶಶಾಂಕ್, ಅಶ್ವಿನಿ, ಈಗ ನಿಮ್ಮ ಅತ್ತೆ ಮಾವ ನಿಮ್ಮ ಅಪ್ಪ ಅಮ್ಮಗೆ ನೀವೇನು ಹೇಳ್ಕೊಂತೀರಾ?
ಇರ್ಬೇಕು, ಇದು ಹಾಂ, ಅದು ಬರ್ಲಿ. ಹಿಂಸೆ.
ಅಲ್ಲಿ ನೋಡ್ಕೊಂಡು ಹೇಳಿ.
ಹೇಳ್ದೆ ಬಂದಿದ್ದು ತಪ್ಪೆ, ಕ್ಷಮಿಸ್ಬಿಡಿ ಅದಕ್ಕೆ.
ಸ್ವಲ್ಪ ಜೋರಾಗಿ.
ಸ್ವಲ್ಪ ಜೋರಾಗಿ ಹೇಳಬೇಕು, ಕೇಳಿಸ್ಬೇಕು.
ನಾನು ಹೇಳ್ದಲ್ಲೇ ಬಂದಿದ್ದು ತಪ್ಪು, ನನ್ನ ತಪ್ಪೇ, ಕ್ಷಮಿಸ್ಬಿಡಿ. ನಾವಿಬ್ರು ಚೆನ್ನಾಗಿರ್ಬೇಕು.
ಇದೇ ಚಾಲೆಂಜು.
ಇಲ್ಲ, ಫಸ್ಟ್
ಹಾಂ ಹಾಂ ಬಾಬಣ್ಣ
ನೀವು ಚೆನ್ನಾಗಿರೋದೆಲ್ಲ ಇವರ ತಾಯಿ ತಂದೆ ಏನಿದಾರೆ ಅವ್ರ ತಾಯಿ ತಂದೆನ ನಿನ್ನ ತಾಯಿ ತಂದೆ ತರ ನೋಡ್ಕೊಂಡು ಹೋಗ್ಬೇಕು, ಆಯ್ತಾ?
ಸೈನ್ ಮಾಡಿದ್ದಾರೆ.
ಯಾವುದೇ ದ್ವೇಷ ಇರಬಾರ್ದು, ನಗ್ನಗ್ತಾ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು. ನಿಮ್ಮ ಅಪ್ಪ ಅಮ್ಮನ ಹೆಂಗ್ ನೋಡ್ತೀಯ ಹಂಗೆ ಇವ್ರನ್ನೂ ನೋಡ್ಕೊಬೇಕು, ಆಯ್ತಾ? 20 ವರ್ಷ ಸಾಕಿ ನಿನ್ ಕೈಯಲ್ಲಿ ಕೊಟ್ಟಿದ್ದಾರೆ. ನಿನ್ನ ಹೆಂಡತಿನ ಎಷ್ಟು ಪ್ರೀತಿಸಿಯೋ ಅಷ್ಟೇ ಇವ್ರನ್ನೂ ಪ್ರೀತಿಸ್ಬೇಕು, ಆಯ್ತಲ್ವಾ?
ಆಮೇಲೆ ಯಾವ ಹೆಣ್ಮಕ್ಳು ಗಂಡ್ಮಕ್ಳು ದುಡುಕ್ಬಾರ್ದು. ಪ್ರೀತಿಸಿದ ತಕ್ಷಣ ಓಡೋಗಿ ಮದ್ವೆ ಮಾಡ್ಕೋಬೇಕು ಅನ್ನೋದೇನಿಲ್ಲ. ಅವ್ರ ತಂದೆ ತಾಯಿನ ಇವ್ರ ತಂದೆ ತಾಯಿನ ಕೂರ್ಸಿ ಇಲ್ಲ ನಾಲ್ಕು ಜನನ್ ಬಿಟ್ಟು ಒಪ್ಸಿ ಮದ್ವೆ ಮಾಡ್ಕೊಳ್ಳಿ ಎಲ್ರೂನು. ಈ ತರ ಓಡೋಗಿ ಮದ್ವೆ ಮಾಡ್ಕೊಂಡ್ರೆ ಅದಕ್ಕೆ ನಾಳೆ ಏನಾದ್ರೂ ಹುಡುಗನ್ಗೆ ತೊಂದ್ರೆ ಆಯ್ತು, ಹುಡುಗಿಗೆ ತೊಂದ್ರೆ ಆಯ್ತು, ಯಾರು ಜವಾಬ್ದಾರಿ ಕುಟುಂಬದವ್ರು ತಗೊಳಲ್ಲ. ಹಾಗಾಗಿ ತಂದೆ ತಾಯಿನ ಒಪ್ಸಿನೇ ನೀವು ಮದ್ವೆ ಮಾಡ್ಕೊಳ್ಳಿ. ಪ್ರೀತಿಸಿದ್ರು ಸಹ ತಂದೆ ತಾಯಿನ ಒಪ್ಸಿನೇ ಮದ್ವೆ ಮಾಡ್ಕೊಳ್ಳಿ ಅಂತ ಹೇಳಿ ನಾವು ಕೇಳ್ಕೊಂತೀವಿ. ಮನ್ವಿ ನಮ್ದಿದು. ಯಾಕಂದ್ರೆ ಅವರು ಸಾಕಿರ್ತಾರೆ, ಕಷ್ಟಪಟ್ಟು ಕೂಲಿನಾಲಿ ಮಾಡಿ ಸಾಕಿರ್ತಾರೆ. ನೀವು ಈ ತರ ಅವ್ರ ಕಣ್ಣಿಗೆ ಮಣ್ಣೆರ್ಚಿ ಈ ತರ ಹೋಗ್ಬಿಟ್ರಿ ಅಂದಾಗ ಆ ಮನ್ಸುಗಳು ಬದುಕೋದಿಕ್ಕೆ ಆಗಲ್ಲ. ಅವ್ರ ಮನ್ಸು ನಾವ್ ಯಾಕೆ ಬದುಕಿದೀವಿ ಅನ್ನೋ ಅಷ್ಟು ಒಂದ್ ಇದಕ್ ಹೋಗ್ತದೆ. ಏನಾದ್ರೂ ಅನಾಹುತಗಳಾಯ್ತು ಅಂದ್ರೆ ನಮ್ಗೆ ಹಾನಿ. ಪ್ರಪಂಚದಲ್ಲಿ ಎಲ್ಲಾ ವಸ್ತುಗಳನ್ನ ನಾವು ತಗೊಂಬೋದಂತೆ, ಆದ್ರೆ ತಂದೆ ತಾಯಿನ ಯಾವ್ದೇ ಕಾರಣಕ್ಕೂ ನಾವು ಪಡ್ಕೊಳಕ್ಕಾಗಲ್ಲ. ಯಾವ ಸಂಬಂಧ ಬೇಕಾದ್ರೂ ನಾವು ತಗೋಬೋದು, ತಂದೆ ತಾಯಿ ಅನ್ನೋ ಒಂದ್ ರಕ್ತ ಸಂಬಂಧವನ್ನ ನಾವು ತಗೊಳಿಕ್ಕಾಗಲ್ಲ. ಹಾಗಾಗಿ ತಂದೆ ತಾಯಿಗಳನ್ನ ಗೌರವ ಕೊಟ್ಟು ಅವ್ರನ್ನ ಒಪ್ಸಿ ಕಾಡಿ ಬೇಡಿ ಕಾಲಿಗೆ ಬಿದ್ದು ಏನಾದ್ರೂ ಮಾಡಿ ಒಪ್ಸಿನೇ ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿ ನಾವು ಕೇಳ್ಕೊತೀವಿ. ಆಮೇಲೆ ನೀವು ಅಷ್ಟೇ ಅವ್ರನ್ನ ಅತ್ತೆ ಮಾವ ಅನ್ನೋದಕ್ಕಿಂತ ಅಪ್ಪ ಅಮ್ಮ ಅನ್ನೋ ತರ ಪ್ರೀತಿಸಿ. ನೀನು ಅಷ್ಟೇ ಅಮ್ಮ, ಅವ್ರ ತಂದೆ ತಾಯಿನ ಅಪ್ಪ ಅಮ್ಮ ಅಂತಾನೆ ಪ್ರೀತಿ ಮಾಡು. ಎಲ್ರೂ ಚೆನ್ನಾಗಿರಿ, ಖುಷಿಯಾಗಿರಿ.
ಆಯ್ತಾ ಬಿಡಮ್ಮ, ಹೋಗ್ಬಿಟ್ಟು ಮೇಲೆ ಹೋಗಿ ಸ್ಟೇಷನ್ ಕೊಡೋಣ ಬರ್ರಿ.
ಸೈನ್ ಮಾಡಿದ್ರಾ?
ಕೊಟ್ಬಿಡು.
ನೋಡೋಣ.